ಆ ಕೆಫೆನೆ ಶರಾಯ ಕೆಫೆ. ನರಸೀಪುರದಲ್ಲಿ ವಿದ್ಯೋದಯ ಕಾಲೇಜ್ ರೋಡ್ ಅಲ್ಲೇ ಪಿಜ್ಜಾ, ಬರ್ಗರ್, ಸ್ಯಾಂಡ್ವಿಚ್ ಅಂತ ಫುಡ್ಗಳು ಸಿಗೋ ಈ ಶರಾಯ ಕೆಫೆ ಇರೋದು. ಕೆಫೆ ಒಳಗಡೆ ಹೋಗ್ತಿದಂಗೆ ಇದು ನರಸೀಪುರನೇನಾ ಅಂತ ಡೌಟ್ ಬರುತ್ತೆ. ಯಾಕಂದ್ರೆ ಶಾಪ್ದು ಸುತ್ತಮುತ್ತ ವಾತಾವರಣ ಹಂಗಿದೆ. ಗೋಡೆಗಳ ಮೇಲೆ ಇರೋ ಆ ಕಲರ್ಫುಲ್ ಪಿಕ್ಚರ್ಸ್, ಕುತ್ಕೊಳ್ಳೋಕಿರೋ ಆ ಸೋಫಾ ಸೆಟ್ಟು, ಸುತ್ತಮುತ್ತ ಒಳ್ಳೊಳ್ಳೆ ಆಂಬಿಯನ್ಸ್ಗಳು. ಇಲ್ಲಿ ನಿಮ್ಗೆ ಪಿಜ್ಜಾ ಸಿಗುತ್ತೆ, ಬರ್ಗರ್ ಸಿಗುತ್ತೆ, Chinese momos, French fries, sandwich, milk shake, ice cream, mocktails ಗಳಂತ variety variety food ಮತ್ತೆ ಡೆಸರ್ಟ್ಸ್ ಗಳು ರೆಡಿ ಆಗುವಂತ ಜಾಗ. ಎಕ್ಸ್ಪೀರಿಯನ್ಸ್ ಆಗಿರೋ ಒಳ್ಳೆ ಚೆಫ್ ಇದಾರೆ. ಸೊ ಟೇಸ್ಟ್ ವಿಷಯಕ್ಕೆ ಬಂದ್ರೆ ಎಲ್ಲಾ ಟೇಸ್ಟ್ ಬೊಂಬಾಟ್ ಆಗಿತ್ತು. ಶರಾಯ ಕೆಫೆ ಅವ್ರದ್ದು ಇನ್ನೊಂದು ಮೇನ್ ಅಡ್ವಾಂಟೇಜ್ ಏನಪ್ಪಾ ಅಂತ ಹೇಳಿದ್ರೆ, ನೀವಿಲ್ಲಿ ಬರೀ ಕೇಕ್ ನ ತಗೊಂಡ್ರೆ ಸಾಕು, ಬರ್ತ್ಡೇ ಮಾಡ್ಕೊಳ್ಳೋಕೆ ಪಾರ್ಟಿ ಹಾಲ್ ಅಂದ್ರೆ ಬರ್ಡೇ ಹಾಲ್ ನ ಫ್ರೀ ಆಗಿ ಕೊಡ್ತಾ ಇದಾರೆ. ಎಲ್ಲರೂ ಕೂಡ ಈಗ ನ್ಯೂ ಇಯರ್ ಆಫರ್ ಅಂತ ಬಿಡ್ತಿದ್ದಾರೆ. ಹಾಗೆ ಇವರು ನ್ಯೂ ಇಯರ್ಗೆ ಅಂತ ಒಂದು ಸ್ಪೆಷಲ್ ಕಾಂಬೋ ಆಫರ್ ನ ಕೊಡ್ತಿದ್ದಾರೆ. ಅದೇನಪ್ಪ ಅಂತ ಹೇಳಿದ್ರೆ, ಬರೀ 150 ರೂಪಾಯಿ ಕೊಟ್ರೆ ನಿಮ್ಗೆ ಪಿಜ್ಜಾ, ಫ್ರೆಂಚ್ ಫ್ರೈಸ್, ಪೆಪ್ಸಿ ಸಿಗುತ್ತೆ. ಅದ್ ಬೇಡ ಅಂದ್ರೆ ಸ್ಯಾಂಡ್ವಿಚ್, ಮಿಲ್ಕ್ ಶೇಕ್.